ರೈತರ ಭೂಮಿ ರೈತರ ಹತ್ರನೇ ಇರಬೇಕು. ಆ ಒಂದು ನಿಟ್ಟಿನಲ್ಲಿ ಏನೇನೆಲ್ಲ ರೈತರ ಪರವಾಗಿ ನಿಂತ್ಕೋಬೇಕು, ನಮ್ಮ ಉದ್ದೇಶನೂ ಇರ್ತಕ್ಕಂಥದ್ದು. ಹೊಸಕೋಟೆ ಬೆಳೆಯಕ್ಕೋಸ್ಕರ ಸರ್ಕಾರದ ಪ್ರೋತ್ಸಾಹ ಸಹಾಯ ಏನು ಬೇಕಾಗಿಲ್ಲ. ಹೊಸಕೋಟೆ ಸಹಜವಾಗಿ ಬೆಂಗಳೂರು ಆಗ್ತದೆ. ಬೇಕಾದ್ರೆ ಡೆವಲಪ್ಮೆಂಟ್ ಮಾಡಿ ಇಂಡಸ್ಟ್ರಿಯಲ್ ಏರಿಯಾಗಳು ಮಾಡೋದಕ್ಕೋಸ್ಕರ ಒಂದು ಸುತ್ತ ಹೊರಗಡೆ ಹೋಗ್ಬೋದು, ಬಾಗೇಪಲ್ಲಿಗೆ ಹೋಗ್ಬೋದು, KGF ಹೋಗ್ಬೋದು, ಬಂಗಾರಪೇಟೆ ಹೋಗ್ಬೋದು. ಬೆಂಗಳೂರಿಗಾಗ್ಲೇ ಹೊಸಕೋಟೆ ಬೆಂಗಳೂರು ಭಾಗ ಆಗೋಗಿದೆ. ಅದರಿಂದ ರೈತರ ಭೂಮಿ ರೈತರ ಕೈಯಲ್ಲೇ ಇರೋದಕ್ಕೋಸ್ಕರ ಏನೇನೆಲ್ಲ ಮಾಡಬೇಕು ಅದೆಲ್ಲದಕ್ಕೂ ಕೂಡ ನಿಮ್ಮೆಲ್ಲರ ಜೊತೆ ನಾನು ಕೂಡ ಇದ್ದೀನಿ, ಹಿಂದ್ಲಿಂದಲೂ ಕೂಡ ಇದ್ದೀವಿ. ನಮ್ಮ ಸರ್ಕಾರದ ಉದ್ದೇಶ ಯಾರೊಬ್ಬ ರೈತರ ಭೂಮಿನ ತಗೋಬೇಕು ಅಂತಲ್ಲ. ಎಲ್ಲೋ ಸೋಲೂರಲ್ಲಿ, ಮಾಗಡಿಯಲ್ಲಿ ರೈತರಿಗೆ ನಮ್ಗೆ ಆ ಭೂಮಿ ಬೇಡಪ್ಪ, ಇದನ್ನೇನಾದ್ರೂ ನೀವು ಮಾಡ್ಕೊಳ್ರಿ ಅಂತ ಹೇಳಿದಾಗ ನಮ್ಮ ಸರ್ಕಾರ ಅದನ್ನ ಸ್ವಾಧೀನ ಮಾಡ್ಕೊಂಡು ಬೇರೆ ತರದಲ್ಲಿ ಅಭಿವೃದ್ಧಿ ಮಾಡಿದ್ ಬಿಟ್ರೆ, ಎಲ್ಲಾದ್ರೂ ಫಲವತ್ತಾದಂತ ಭೂಮಿ ಇದ್ರೆ ಆ ಭೂಮಿನ ರೈತರ ಪಾಲಾಗೆ ಬಿಡ್ಬೇಕು. ಮುಂದಿನ ದಿನಗಳಲ್ಲಿ ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಹೊಸಕೋಟೆ ಬೆಂಗಳೂರು ಆಗೇ ಆಗ್ತದೆ. ಪ್ರಯತ್ನ ಮಾಡ್ರಿ, ಮಾಡ್ದಿರ ಇರ್ರಿ, ಪ್ರೋತ್ಸಾಹ ಕೊಡ್ರಿ, ಕೊಡದಿರ ಇರ್ರಿ, ಅದು ಬೆಂಗಳೂರು ಆಗೇ ಆಗ್ತದೆ.